ಧೂಮಪಾನ ನಿಮ್ ಜೀವನನ ಹಾಳು ಮಾಡ್ತಾ ಇದೆಯಾ? ಎಷ್ಟೇ ಪ್ರಯತ್ನ ಪಟ್ಟರೂ ಕೆಟ್ಟ ಚಟಗಳಿಂದ ಹೊರಗಡೆ ಬರೋಕಾಗ್ತಾ ಇಲ್ವಾ? ಚಿಂತೆ ಬಿಡಿ, ಬಂದಾಯ್ತು ಅಡಿಕ್ಷನ್ ಕಿಲ್ಲರ್. ಕೆಟ್ಟ ಚಟಗಳಿಂದ ನೋವನ್ನು ಅನುಭವಿಸ್ತಾ ಇರೋ ಲಕ್ಷಾಂತರ ಕುಟುಂಬಗಳನ್ನ ಕಾಪಾಡಿರೋ ಅಡಿಕ್ಷನ್ ಕಿಲ್ಲರ್ ಈಗ ಹೊಸ ರೀತಿಯಲ್ಲಿ ಬಂದಿದೆ. 100% natural, 100% no side effects, ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗುತ್ತೆ. ಕಳೆದು ಹೋಗಿರೋ ನಿಮ್ಮ ಜೀವನ ಮತ್ತೆ ಸಿಗುತ್ತೆ. ಅಡಿಕ್ಷನ್ ಕಿಲ್ಲರ್ ಈಗಲೇ ಆರ್ಡರ್ ಮಾಡಿ. ಅಡಿಕ್ಷನ್ ಕಿಲ್ಲರ್, ಕುಡಿತದ ಚಟಕ್ಕೆ ಗುಡ್ ಬೈ. ನಮಸ್ಕಾರ. ಹಣ ಸಂಪಾದನೆ ಮಾಡಬೇಕು ಅಂತ ಕೊಲೆ, ಸುಲಿಗೆ, ಅತ್ಯಾಚಾರ, ದ್ರೋಹ, ಕೊಳ್ಳೆ ಹೊಡೆಯೋದು, ಮೋಸ ಮಾಡೋದು ಅವಿದ್ಯಾವಂತರಿಗೆ ನಮ್ಗಿರೋದು ಇದೊಂದೇ ದಾರಿ ಅನ್ಕೊಂಡಿದ್ದಾರೆ. ಆದ್ರೆ ಅದನ್ನ ಅನುಭವಿಸಿದವ್ರಿಗೆ ಇದು ಕ್ಷಮಿಸಲಾರ್ದಂತಹ ತಪ್ಪು. ಇಂಥ ಎಲ್ಲ ಸಮಸ್ಯೆಗಳಿಗೆ ಮುಖ್ಯವಾದ ಕಾರಣ ಏನು ಅಂದ್ರೆ ಒಂದೇ ಒಂದು ದುರಭ್ಯಾಸ. ಹೌದು, ನಾನು ಆಗ್ಲೇ ಹೇಳಿದಂಥ ಎಲ್ಲ ಸಮಸ್ಯೆಗಳಿಗೆ ಕಾರಣ ಕುಡಿತ ಮತ್ತೆ ದುರಭ್ಯಾಸಗಳು. ಇದು ನಮ್ಮ ಸಮಾಜಕ್ಕೆ ಕಂಟಕವಾಗಿರೋ ಸಮಸ್ಯೆ. ಇದು ಅಲ್ಲದೆ ಕುಡಿತ ಒಂದೊಂದು ಮನೆಗೂ ಬೆಳೀತಾ ಇರೋ ಹೆಣ್ಣುಮಕ್ಕಳಿಗೆ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಕುಡಿತ ಒಂದು ಸಮಾಜದ ಸಮಸ್ಯೆ. 10 ವರ್ಷಕ್ಕೂ ಮೇಲೆ ಸುಮಾರು ಲಕ್ಷ ಜನಗಳ ಜೀವನ ಬದಲಾಯಿಸಿರೋ ಅಡಿಕ್ಷನ್ ಕಿಲ್ಲರ್ ಈಗ ನಿಮ್ ಜೀವನನ ಬದಲಾಯಿಸೋಕ್ ಬಂದಿದೆ. ನಮ್ಮ ಹಿರಿಯರು ಹೇಳೋ ಹಾಗೆ ಹಳೆ ಬೇರು ಹೊಸ ಚಿಗುರು ತರ ತನ್ನನ್ನೇ ತಾನು ಬದಲಾಯಿಸಿಕೊಂಡು ಇನ್ನೂ ಅತ್ಯುತ್ತಮ ಗುಣಮಟ್ಟದಲ್ಲಿ ಬಂದಿರೋದೇ ಈ ಅಡಿಕ್ಷನ್ ಕಿಲ್ಲರ್. ಚಟ ಅಂದ್ರೆ ಕುಡಿತ ಮಾತ್ರ ಅಲ್ಲ ರೀ, ತಂಬಾಕು, ಬೀಡಿ, ಸಿಗರೇಟು, ಗುಟ್ಕಾ ಈ ತರ ಎಲ್ಲ ಇದೆ. ಇದೆಲ್ಲ ಬಿಡಬೇಕು ಅಂದ್ರೆ ಒಂದೇ ದಾರಿ, ಅಡಿಕ್ಷನ್ ಕಿಲ್ಲರ್. ಈ ಅಡಿಕ್ಷನ್ ಕಿಲ್ಲರ್ ಪೌಡರ್ ಮತ್ತು ಲಿಕ್ವಿಡ್ ರೀತಿಯಲ್ಲಿ ಸಿಗುತ್ತದೆ. ಹಾಗಾಗಿ ಇದನ್ನ ಯೂಸ್ ಮಾಡೋದು ತುಂಬಾನೇ ಸುಲಭ. ಈ ಪೌಡರ್ನ ಅರ್ಧ ಸ್ಪೂನ್ ಊಟದಲ್ಲಿ ಬೆರೆಸಿ ತಿನ್ನಬಹುದು. ಲಿಕ್ವಿಡ್ ನ 5 ರಿಂದ 6 ಹನಿ ಟೀ, ಕಾಫಿ, ಜ್ಯೂಸ್ ಯಾವ್ದ್ರಲ್ಲಿ ಬೇಕಾದ್ರೂ ಮಿಕ್ಸ್ ಮಾಡ್ಕೊಂಡು ಕುಡಿಬಹುದು. ಹೀಗೆ ಬಿಡದೆ ನೀವು ಕುಡಿತಾ ಇದ್ರೆ ನೀವು ಕುಡಿತದ ಚಟದಿಂದ ಶಾಶ್ವತವಾಗಿ ಮುಕ್ತರಾಗಬಹುದು. ಇದು ನಿಮ್ಮ ತಲೆಯಲ್ಲಿರುವ ದುರಭ್ಯಾಸ ಮಾಡಬೇಕು ಅನ್ಕೊಂಡಿರೋ ಮೆಟಾಬಲಿಸಮ್ನ ನಾಶ ಮಾಡುತ್ತೆ. ಅದು ಮಾತ್ರ ಅಲ್ಲದೆ ದುರಭ್ಯಾಸದಿಂದಾಗೋ ಸೈಡ್ ಎಫೆಕ್ಟ್ಸ್ಗಳು, ಕೈಕಾಲು ನಡುಗೋದು, ತಲೆ ಸುತ್ತು, ಹೊಟ್ಟೆ ನೋವು, ನರಗಳ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ದುರಭ್ಯಾಸದಿಂದ ಹೊರಗಡೆ ಬರೋದು ಎಷ್ಟು ಕಷ್ಟದ ಕೆಲಸನೋ ಅದಕ್ಕಿಂತ ದೊಡ್ಡ ಕೆಲಸ ಅಂದ್ರೆ ಅದರಿಂದ ನಮ್ಮ ದೇಹದಲ್ಲಾಗಿರೋ ಬದಲಾವಣೆಗಳನ್ನ ಸರಿಪಡಿಸ್ಕೊಳ್ಳೋದು. ಅದೇ ತುಂಬಾ ಕಷ್ಟ. ಆದ್ರೆ ಈ ಅಡಿಕ್ಷನ್ ಕಿಲ್ಲರ್ ನಿಮ್ಮನ್ನ ದುರಭ್ಯಾಸದಿಂದ ಹೊರಗಡೆ ಕರ್ಕೊಂಡು ಬರೋದು ಮಾತ್ರ ಅಲ್ಲದೆ ನಿಮ್ಮ ದೇಹದಲ್ಲಿರೋ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ಹೊಟ್ಟೆ ನೋವು, ಕೈಕಾಲು ನಡುಗೋದು, ತಲೆನೋವು, ತಲೆ ಸುತ್ತು, ನರದೌರ್ಬಲ್ಯ, ಗಂಟು ನೋವು, ಈ ನೋವುಗಳೆಲ್ಲ ನಿವಾರಣೆ ಆಗುತ್ತೆ. ಅಡಿಕ್ಷನ್ ಕಿಲ್ಲರ್ ಇವತ್ತು ಸುಮಾರು ಕುಟುಂಬಗಳನ್ನ ಸಂತೋಷಮಯವಾಗಿಸಿದೆ. ಈ ಕೆಟ್ಟ ಚಟಗಳಿಂದ ಹೊರಗಡೆ ಬರ್ಬೇಕಾ? ಒಂದೇ ಒಂದು ಫೋನ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ ಮನೆನ ಹುಡುಕೊಂಡ್ ಬರುತ್ತೆ. ಒಂದು ಕುಟುಂಬದಲ್ಲಿ ಒಬ್ಬ ಕೆಟ್ಟ ಚಟಕ್ಕೆ ವ್ಯಸನಿಯಾದ ಅಂದ್ರೆ ಆ ಇಡೀ ಕುಟುಂಬಕ್ಕೆ ತಲೆನೋವ್ರಿ. ಅಣ್ಣ ಯಾಕೆ ಹೀಗಾದ ಅಂತ ಯೋಚನೆ ಮಾಡೋ ತಮ್ಮ ತಂಗಿರು ಎಷ್ಟೋ ಜನ, ಅಪ್ಪ ಬದ್ಲಾಗ್ತಾನೆ ಇಲ್ವಲ್ಲ ಅಂತ ಯೋಚನೆ ಮಾಡೋ ಎಷ್ಟೋ ಜನ ಮಕ್ಕಳು, ಕಟ್ಕೊಂಡಿರೋ ಗಂಡನ ಬದಲಾಯಿಸೋಕಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡೋ ಎಷ್ಟೋ ಜನ ಹೆಣ್ಮಕ್ಳು. ಅಷ್ಟೇ ಯಾಕೆ, ನಮ್ ಸ್ನೇಹಿತ ಯಾಕೆ ಹೀಗಾದ ಅಂತ ಯೋಚನೆ ಮಾಡೋ ಎಷ್ಟೋ ಜನ ಸ್ನೇಹಿತರು. ಈ ದುರಭ್ಯಾಸಕ್ಕೆ ಬಲಿಯಾಗಿರೋರು ಬದಲಾಗಬೇಕು ಅಂತ ಎಷ್ಟೋ ಜನ ಈ ಪ್ರಪಂಚದಲ್ಲಿ ತುಂಬಾ ಕಾಯ್ತಾ ಇದ್ದಾರೆ.
ಅವರೆಲ್ಲ ಮಾಡಬೇಕಾಗಿರೋ ಒಂದೇ ಒಂದು ಕೆಲಸ ಅಂದ್ರೆ ಒಂದು ಅಡಿಕ್ಷನ್ ಕಿಲ್ಲರ್ ತಗೊಂಡು ನಿಮಗೆ ಸಂಬಂಧಪಟ್ಟವ್ರಿಗೆ ಕೊಡಿ. ಅವರಿಗದು ಮನಸ್ಸಿನ ರೀತಿಯಲ್ಲೂ ಆರೋಗ್ಯದ ರೀತಿಯಲ್ಲೂ ಹೊರಗಡೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನ ಸಾಧಾರಣವಾದ ನೀರಲ್ಲಿ ಬೆರೆಸ್ಕೊಂಡು ಕುಡಿಬೋದು. ಒಂದು ವೇಳೆ ಕುಡಿಯೋರ್ಗೆ ಗೊತ್ತಾಗದೇ ಇರೋ ಥರ ಕೊಡಬೇಕು ಅಂದ್ರೆ ಅವ್ರು ತಿನ್ನೋ ಊಟದಲ್ಲಿ ಬೆರೆಸಿ ಅವ್ರಿಗೆ ಗೊತ್ತಾಗದೇ ಇರೋ ಥರ ಕೊಡ್ಬೋದು. ಯಾಕಂದ್ರೆ ಇದಕ್ಕೆ ಪ್ರತ್ಯೇಕವಾದ ವಾಸನೆ ಅಂತ ಯಾವುದೂ ಇಲ್ಲ. ಅಡಿಕ್ಷನ್ ಕಿಲ್ಲರ್ ಲಿಕ್ವಿಡ್ ರೀತಿಯಲ್ಲಿ ಬರುತ್ತೆ, ಪೌಡರ್ ರೀತಿಯಲ್ಲೂ ಕೂಡ ಬರುತ್ತೆ. ನಿಮಗೆ ಯಾವ ರೀತಿಯಲ್ಲಿ ಬೇಕೋ ಕೆಳಗಡೆ ಇರೋ ನಂಬರ್ಗೆ ತಕ್ಷಣನೇ ಫೋನ್ ಮಾಡಿ. ತಕ್ಷಣ ಆರ್ಡರ್ ಮಾಡೋದಕ್ಕೆ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ. ಇದು ಗಿಡಮೂಲಿಕೆಗಳಿಂದ, ಹಲವು ಬೇರುಗಳಿಂದ, ಬೆಟ್ಟ ಗುಡ್ಡಗಳಿಂದ ತಂದಂತಹ ಹಲವಾರು ಗಿಡಮೂಲಿಕೆಗಳಿಂದ ಆಯುರ್ವೇದದಿಂದ ತಯಾರಿಸಲ್ಪಟ್ಟಿರುವಂತದ್ದು. ತುಂಬಾ ವರ್ಷಗಳಿಂದ ಈ ಕೆಟ್ಟ ಚಟಗಳನ್ನ ಮಾಡ್ತಾ ಇರ್ತಾರೆ. ಸಡನ್ ಆಗಿ ಬಿಟ್ಬಿಡು ಅಂದ್ರೆ ಹೇಗ್ ಬಿಡ್ತಾರೆ? ನಾನು ಎಷ್ಟೋ ಸಲ ಟ್ರೈ ಮಾಡಿ ನೋಡಿದೆ. ನನಗೆ ತಲೆ ಸುತ್ತಾ ಇದೆ, ಕೈಕಾಲು ನಡುಗ್ತಾ ಇದೆ, ಯಾರು ನೋಡಿದ್ರು ಕೋಪ ಬರ್ತಾ ಇದೆ, ನನಗೆ ಆ ಅಭ್ಯಾಸದಿಂದ ಹೊರಗಡೆ ಬರೋಕ್ ಸಾಧ್ಯನೇ ಇಲ್ಲ. ಹಾಗಂತ ತಿಳ್ಕೊಂಡು ಈ ಚಟಕ್ಕೆ ಬಲಿಯಾಗಿ ಹೊರಗಡೆ ಬರದೇ ಇರುವಂತವ್ರು ಎಷ್ಟೋ ಜನ ಇದ್ದಾರೆ. ಅನುಮಾನನೇ ಬೇಡ, ನಂಬಿಕೆ ಇಡಿ. ನಿಮ್ ತರ ಇರುವಂತವ್ರಿಗೆ ಹಲವು ಆಯುರ್ವೇದ ಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿರುವಂತಹ ಅಡಿಕ್ಷನ್ ಕಿಲ್ಲರ್ ಕೆಟ್ಟ ಚಟ ನಿಮ್ ಹತ್ರನೂ ಬರೋದಕ್ ಬಿಡಲ್ಲ. ಕುಡಿತ ಜನಗಳನ್ನ ಸಮಾಜಕ್ಕೆ ಹೇಗೆ ಕಾಡಿಸ್ತಾ ಇದೆ ಅಂತ ನೀವೇ ನೋಡಿ. ಕುಡಿತದ ಚಟಕ್ಕೆ ಬಲಿಯಾಗಿ ಅವ್ರ ಕುಟುಂಬದಲ್ಲಿ ನೋವು ಅನುಭವಿಸ್ತಾ ಇರೋರು ತುಂಬಾ ಜನನೇ ಬಂದಿದ್ದಾರೆ. ಅವ್ರ ಮಗನ್ಗೋಸ್ಕರ ಬಂದಿದ್ದಾರೆ, ಅವ್ರ ಅಣ್ಣನ್ಗೋಸ್ಕರ ಬಂದಿದ್ದಾರೆ, ಅವ್ರ ಫ್ರೆಂಡ್ಗೋಸ್ಕರ ಬಂದಿದ್ದಾರೆ. ಇಷ್ಟು ಜನ ಬಂದಿರೋದು ನೋಡ್ತಾ ಇದ್ರೆ ಎಷ್ಟೋ ದೂರದ ಊರುಗಳಿಂದ ಇದಕ್ಕಾಗಿನೇ ಬೆಳಿಗ್ಗೆಯಿಂದನೂ ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ. ಅಡಿಕ್ಷನ್ ಕಿಲ್ಲರ್ನ ತಗೊಳ್ಳೋದಕ್ಕೋಸ್ಕರ ಅವ್ರ ಹತ್ರನೇ ಕೇಳೋಣ. ನಮಸ್ಕಾರಮ್ಮ.
ನಮಸ್ಕಾರ ಸರ್.
ನಿಮ್ಮ ಹೆಸರೇನಮ್ಮ?
ಚೆಲುವಿ.
ನೀವು ನಿಮ್ಮ ಮನೆಯವ್ರಿಗೋಸ್ಕರ ಬಂದಿದ್ದೀರಾ?
ಇಲ್ಲ ಸರ್, ತಮ್ಮಂಗೋಸ್ಕರ ಬಂದೆ. ಅಳಿಯ ಸತ್ ಹೋಗ್ಬಿಟ್ರು, ತಮ್ಮನ್ಗೋಸ್ಕರ ಬಂದಿದ್ದೀನಿ.
ಏನು ನಿಮ್ ತೀರ್ಕೊಂಡ್ರಾ?
ಹೌದು ಸರ್.
ಅಯ್ಯಯ್ಯೋ, ಹೇಗಮ್ಮ ತೀರ್ಕೊಂಡ್ರು?
ಅವ್ರು ಸತ್ತು 2 ವರ್ಷ ಆಯ್ತು ಸರ್.
ಈಗ ನಿಮ್ಮ ಮಗಳ ಮನೆಯವ್ರ ಕಡೆನಾ?
ಹಾ, ಹೌದು ಸರ್.
ಈಗ ಅವರು ಏನ್ ಮಾಡ್ತಾ ಇದ್ದಾರಮ್ಮ?
ಅವ್ರ ಮನೆ ಕೆಲಸ ಮಾಡ್ತಾವಳ್ ಸರ್. ನಾವು ಹಾಗೆ ಏನೋ ಕಷ್ಟಪಟ್ಟು ತಿಂತೀವಿ ಸರ್. ಈಗ ನನ್ನ ತಮ್ಮನ್ಗೋಸ್ಕರ ಬಂದಿದ್ದೀನಿ, ಹೇಗಾದ್ರೂ ಕಾಪಾಡ್ಬೇಕು ಸರ್. ನಾನೇ ಸರ್ ಕರ್ಕೊಂಬಂದೆ.
ಹೌದಾ?
ಚನ್ನಪಟ್ಟಣದಿಂದ ಅಡಿಕ್ಷನ್ ಕಿಲ್ಲರ್ಗೋಸ್ಕರ ಬಂದ್ವಿ. ನಾನು ಇದಕ್ ಮುಂಚೆ ಇಲ್ಲಿ ಬಂದಿದ್ದೀನಿ.
ಹ್ಮ್.
ನಮ್ಮ ಮನೆಯವ್ರನ್ನ ಕರ್ಕೊಂಬಂದಿದ್ದೆ, ನನ್ ಮಗನೂ ಕರ್ಕೊಂಬಂದಿದ್ದೆ. ಅವರೆಲ್ಲ ಈಗ ಚೆನ್ನಾಗಾಗಿದ್ದಾರೆ. ಆ ನಂಬಿಕೆ ಮೇಲೆ ಈಗ ಇವಳ್ನು ಕರ್ಕೊಂಬಂದಿದ್ದೀನಿ.
ಸರಿ ಅಮ್ಮ.
ಈಗ ತಮ್ಮ ಕುಡಿತಾನ್ ಸರ್, ಹೇಳಿದ್ ಮಾತ್ ಕೇಳಲ್ಲ ಸರ್. ಅದಕ್ಕೆ ಹೇಗಾದ್ರೂ ಕಾಪಾಡ್ಬೇಕು ಅಂತಾನೆ ಇಲ್ಲಿಗ್ ಬಂದಿದ್ದೀನಿ ಸರ್. ಮನೆಗೆ ಬರೋದಿಲ್ಲ ಸರ್, ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ. ರಾತ್ರಿ ಹುಡುಕಿ ಕರ್ಕೊಂಬರ್ಬೇಕು, ಬೆಳಗಾದ್ರೆ ಹೊರಟೋಗ್ತಾನೆ. ಇದೇ ಸರ್ ನಡೀತಿದೆ ಮನೆಯಲ್ಲಿ.
ಏನು ಯೋಚನೆ ಮಾಡಬೇಡಿ ಅಮ್ಮ, ಎಲ್ಲಾನು ಒಳ್ಳೇದೇ ಆಗುತ್ತೆ ನಿಮ್ಗೆ. ಯಾಕಂದ್ರೆ ಅಡಿಕ್ಷನ್ ಕಿಲ್ಲರ್ ಇರೋವರೆಗೂ ಯಾವುದೇ ಕುಟುಂಬನೂ ದುರಭ್ಯಾಸದಿಂದ, ಮದ್ಯಪಾನದಿಂದ, ಕುಡಿತಕ್ಕೆ ಬಲಿಯಾಗಿದ್ರು ಕೂಡ ನಾವು ಬಿಡೋದಿಲ್ಲ. ನಾವು ಆ ಕುಟುಂಬನ ಸರಿಪಡಿಸ್ತೀವಿ. ಅದೇನೆ ಅಡಿಕ್ಷನ್ ಕಿಲ್ಲರ್. ಅನುಮಾನನೇ ಬೇಡ, ನಂಬಿಕೆ ಇಡಿ. ನಿಮ್ ತರ ಇರುವಂತವ್ರಿಗೆ ಹಲವು ಆಯುರ್ವೇದ ಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿರುವಂತಹ ಅಡಿಕ್ಷನ್ ಕಿಲ್ಲರ್ ಕೆಟ್ಟ ಚಟ ನಿಮ್ ಹತ್ರನೂ ಬರೋದಕ್ ಬಿಡಲ್ಲ.
ನಮ್ಮ ಅಡಿಕ್ಷನ್ ಕಿಲ್ಲರ್ ಜನಗಳಿಗೆ ಯಾಕಿಷ್ಟೊಂದು ಇಷ್ಟ ಆಗಿದೆ ಅಂದ್ರೆ ಅದಕ್ಕೆ ಒಂದೇ ಒಂದು ಕಾರಣ, ಇದರ ರಿಸಲ್ಟೇ. ಅದು ಯಾವುದೇ ದುರಭ್ಯಾಸ ಆದರೂ ಕೂಡ ಅದರಿಂದ ಶೀಘ್ರವೇ ನೀವು ಹೊರಬರಬಹುದು. ನೀವು ಕುಡಿತಕ್ಕೆ ದಾಸರಾಗಿದ್ರೆ ನಿಮ್ಮ ಜೀವನನ ತಕ್ಷಣನೇ ಬದಲಾಯಿಸಿಕೊಂಡು ಚೆನ್ನಾಗಿರ್ಬೋದು. ತಕ್ಷಣ ಆರ್ಡರ್ ಮಾಡೋದಕ್ಕೆ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ. ಇದು ಗಿಡಮೂಲಿಕೆಗಳಿಂದ, ಹಲವು ಬೇರುಗಳಿಂದ, ಬೆಟ್ಟಗುಡ್ಡಗಳಿಂದ ತಂದಂತಹ ಹಲವಾರು ಗಿಡಮೂಲಿಕೆಗಳಿಂದ ಆಯುರ್ವೇದದಿಂದ ತಯಾರಿಸಲ್ಪಟ್ಟಿರುವಂತದ್ದು. ದುರಭ್ಯಾಸ ಅನ್ನೋದು ಮನಸ್ಸು ಮತ್ತೆ ದೇಹಕ್ಕೆ ಎರಡಕ್ಕೂ ಸಂಬಂಧಪಟ್ಟಿರುವಂಥದ್ದು. ಮನಸ್ಸು ಬೇಡ ಅಂತಂದ್ರು ದೇಹ ಬೇಡ ಅನ್ನಲ್ಲ, ದೇಹ ಬೇಡ ಅಂತಂದ್ರು ಮನಸ್ಸು ಕೇಳೋದೇ ಇಲ್ಲ. ನೀವು ಈ ಅಡಿಕ್ಷನ್ ಕಿಲ್ಲರ್ನ ತಗೊಂಡು ಸೇವನೆ ಮಾಡಿದ್ರೆ ನಿಮ್ಮ ಮನಸ್ಸು ಮತ್ತೆ ದೇಹ ಒಂದಾಗೋದನ್ನ ನೀವೇ ನೋಡ್ತೀರಾ. ನಿಮ್ಮಲ್ಲಾಗೋ ಬದಲಾವಣೆಗಳನ್ನ ನೋಡಿ ನಿಮ್ಮ ಕುಟುಂಬದವರು ಸಂತೋಷ ಪಡ್ತಾರೆ, ನಿಮ್ಮ ಸ್ನೇಹಿತರು ಸಂತೋಷ ಪಡ್ತಾರೆ, ನಿಮ್ಮ ಜೀವನ ತುಂಬಾ ಸುಖವಾಗಿರುತ್ತೆ. ಒಂದು ಕುಟುಂಬ ಬದಲಾದ್ರೆ ಒಂದು ಸಮಾಜ ಬದಲಾಗುತ್ತೆ. ಕುಡಿತ ಒಂದು ಸಮಾಜದ ಸಮಸ್ಯೆ, ಅದು ನಾಶ ಮಾಡುತ್ತೆ.
ನನ್ನ ಹೆಸರು ಪ್ರಿಯಾ. ನಮ್ಮಪ್ಪ ದೊಡ್ಡ ಚೈನ್ ಸ್ಮೋಕರ್. ಯಾವಾಗ ನೋಡಿದ್ರು ಸ್ಮೋಕ್ ಮಾಡ್ತಾನೆ ಇರ್ತಾರೆ. Daily 15 to 20 cigarettes minimum smoke ಮಾಡ್ತಾರವರು. Morning ಹೊತ್ನಲ್ಲಿ ಕಾಫಿ ಕುಡಿತಾರೋ ಇಲ್ವೋ, ಫಸ್ಟ್ ಥಿಂಗ್ ಅವ್ರ ಕೈಯಲ್ಲಿ ಸಿಗರೇಟೇ ಇರುತ್ತೆ. ನಾನಾಗ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಅವ್ರವಾಗ ಹೇಗಾದ್ರೂ ಮಾಡಿ ಇದನ್ನ ನಿಲ್ಲಿಸ್ಲೇಬೇಕು ಅಂತ ಹೇಳಿದ್ರು. ಇಲ್ಲ ಅಂದ್ರೆ ಹೆಲ್ತ್ ತುಂಬಾ ತೊಂದರೆ ಆಗುತ್ತೆ ಅಂದ್ರು. ಆಗೇನ್ ಮಾಡೋದು ಅಂತ ಗೊತ್ತಾಗ್ಲೇ ಇಲ್ಲ. ಸೊ ರ್ಯಾಂಡಮ್ ಆಗಿ ನನ್ನ ಫ್ರೆಂಡ್ ಹತ್ರ ನಾನು ಹೇಳ್ತಾ ಇದ್ದೆ ಈ ತರ ಅಂತ. ಆಗ ಅವಳು ಅಡಿಕ್ಷನಲ್ ಕಿಲ್ಲರ್ ಅಂತ ಆ ಮೆಡಿಸಿನ್ ಬಗ್ಗೆ ಹೇಳ್ತಾ ಇದ್ಲು. ಅವಳು ಹೇಳಿದ ಕೂಡಲೇ ನಾನು ಆ ಮೆಡಿಸಿನ್ ಪರ್ಚೇಸ್ ಮಾಡಿದೆ. ಇದೇ ಅಡಿಕ್ಷನ್ ಕಿಲ್ಲರ್. ಈ ಅಡಿಕ್ಷನ್ ಕಿಲ್ಲರ್ ಬಂದ್ಮೇಲೆ ಇದನ್ನ ಅವ್ರಿಗೆ ಗೊತ್ತಿಲ್ಲದೆ ಟೀ, ಕಾಫಿ, ಜ್ಯೂಸ್ನಲ್ಲಿ ಕಲಿಸ್ಕೊಟ್ಟೆ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಅವ್ರ ಅಡಿಕ್ಷನ್ ಕಡಿಮೆ ಆಗ್ತಾ ಬಂತು. ಸೊ ಈಗ ಕಂಪ್ಲೀಟ್ ಆಗಿ ಅವರು ಸ್ಮೋಕಿಂಗ್ನೇ ಸ್ಟಾಪ್ ಮಾಡಿದ್ದಾರೆ. ಈಗ ಅವ್ರ ಹೆಲ್ತ್ ತುಂಬಾ ಬೆಟರ್ ಆಗಿದೆ. ಮತ್ತೆ ಈಗ ಕಾಫು ಸಹ ಬರೋದೇ ಇಲ್ಲ. ಸೊ ಈಗ ಅವರು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಕೂಡ ತುಂಬಾ ನಾರ್ಮಲ್ ಆಗಿ ಹೋಗ್ತಾ ಇದೆ. So thanks to Addiction Killer.
Addiction killer ಇವತ್ತು ಸುಮಾರು ಕುಟುಂಬಗಳನ್ನ ಸಂತೋಷಮಯವಾಗಿಸಿದೆ. ಈ ದುರಭ್ಯಾಸದಿಂದ ಹೊರಗೆ ಬರಬೇಕು ಅಂದ್ರೆ ಒಂದೇ ಒಂದು ಕಾಲ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ಮ ಮನೆನ ಹುಡ್ಕೊಂಡ್ ಬರುತ್ತೆ. ನಮ್ಮ addiction killer GMP certificate, AYUSH certificate ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ದುರಭ್ಯಾಸ ಅನ್ನೋದು ಮನಸ್ಸು ಮತ್ತೆ ದೇಹಕ್ಕೆ ಎರಡಕ್ಕೂ ಸಂಬಂಧಪಟ್ಟಿರುವಂಥದ್ದು. ಮನಸ್ಸು ಬೇಡ ಅಂತಂದ್ರು ದೇಹ ಬೇಡ ಅನ್ನಲ್ಲ, ದೇಹ ಬೇಡ ಅಂತಂದ್ರು ಮನಸ್ಸು ಕೇಳೋದೇ ಇಲ್ಲ. ನೀವು ಈ ಅಡಿಕ್ಷನ್ ಕಿಲ್ಲರ್ನ ತಗೊಂಡು ಸೇವನೆ ಮಾಡಿದ್ರೆ ನಿಮ್ಮ ಮನಸ್ಸು ಮತ್ತೆ ದೇಹ ಒಂದಾಗೋದನ್ನ ನೀವೇ ನೋಡ್ತೀರಾ. ನಿಮ್ಮಲ್ಲಾಗೋ ಬದಲಾವಣೆಗಳನ್ನ ನೋಡಿ ನಿಮ್ಮ ಕುಟುಂಬದವರು ಸಂತೋಷ ಪಡ್ತಾರೆ, ನಿಮ್ಮ ಸ್ನೇಹಿತರು ಸಂತೋಷ ಪಡ್ತಾರೆ, ನಿಮ್ಮ ಜೀವನ ತುಂಬಾ ಸುಖವಾಗಿರುತ್ತೆ. ಒಂದು ಕುಟುಂಬ ಬದಲಾದ್ರೆ ಒಂದು ಸಮಾಜ ಬದಲಾಗುತ್ತೆ. ಕುಡಿತ ಒಂದು ಸಮಾಜದ ಸಮಸ್ಯೆ, ಅದು ನಾಶ ಮಾಡುತ್ತೆ. ಈ ದುರಭ್ಯಾಸದಿಂದ ಹೊರಗೆ ಬರಬೇಕು ಅಂದ್ರೆ ಒಂದೇ ಒಂದು ಕಾಲ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ಮ ಮನೆನ ಹುಡ್ಕೊಂಡ್ ಬರುತ್ತೆ. ನಮ್ಮ addiction killer GMP certificate, AYUSH certificate ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ನೀವೇ ನೋಡಿ, ನಮ್ಮ ಅಡಿಕ್ಷನ್ ಕಿಲ್ಲರ್ನ ತಗೊಳ್ಳೋದಕ್ಕೆ ಎಷ್ಟೋ ಕುಟುಂಬಗಳಿಂದ ನಮ್ಮ ಔಷಧಿ ಅಂಗಡಿಗೆ ಬಂದಿರುವಂತ ಜನಗಳನ್ನ. ನಮ್ಮ ಅಡಿಕ್ಷನ್ ಕಿಲ್ಲರ್ ತಮ್ಮ ಜೀವನವನ್ನ ಬದಲಾಯಿಸುತ್ತೆ ಅನ್ನೋ ಭರವಸೆಯಿಂದ ದೃಢವಾದ ನಂಬಿಕೆನ ಇಟ್ಕೊಂಡು ಸಾಲಲ್ಲಿ ನಿಂತ್ಕೊಂಡು ಜನಗಳು ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ.
ಅವರಲ್ಲಿ ಒಬ್ರ ಜೊತೆ ನಾವು ಮಾತಾಡೋಣ. ಒಂದು ಕುಟುಂಬದಲ್ಲಿ ಒಬ್ರು ಕುಡಿತಕ್ಕೆ ಬಲಿಯಾದ್ರೆ ಅದರಿಂದ ಅವ್ರು ಮಾತ್ರ ನೋವನ್ನ ಅನುಭವಿಸೋದಿಲ್ಲ, ಅವ್ರ ಜೊತೆ ಕುಟುಂಬದ ಎಲ್ಲರೂ ಕೂಡ ನೋವು ಅನುಭವಿಸ್ತಾರೆ, ಕಷ್ಟ ಪಡ್ತಾರೆ. ಅವರು ಹೇಗೆಲ್ಲ ಕಷ್ಟ ಪಡ್ತಾ ಇದ್ದಾರೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಒಂದೇ ಒಂದು ಕಾಲ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ ಮನೆನ ಹುಡ್ಕೊಂಡ್ ಬರುತ್ತೆ. ನಮ್ಮ addiction killer GMP certificate, Ayush certificate ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ಕುಡಿತದ ಚಟ ನಿಮ್ಮ ಜೀವನನ ನಾಶ ಮಾಡಿದ್ಯಾ? ಧೂಮಪಾನ ನಿಮ್ ಜೀವನನ ಹಾಳು ಮಾಡ್ತಾ ಇದೆಯಾ? ಎಷ್ಟೇ ಪ್ರಯತ್ನ ಪಟ್ರೂ ಕೆಟ್ಟ ಚಟಗಳಿಂದ ಹೊರಗಡೆ ಬರೋಕಾಗ್ತಾ ಇಲ್ವಾ? ಚಿಂತೆ ಬಿಡಿ, ಬಂದಾಯ್ತು ಅಡಿಕ್ಷನ್ ಕಿಲ್ಲರ್. ಕೆಟ್ಟ ಚಟಗಳಿಂದ ನೋವನುಭವಿಸ್ತಾ ಇರೋ ಲಕ್ಷಾಂತರ ಕುಟುಂಬಗಳನ್ನ ಕಾಪಾಡಿರೋ ಅಡಿಕ್ಷನ್ ಕಿಲ್ಲರ್ ಈಗ ಹೊಸ ರೀತಿಯಲ್ಲಿ ಬಂದಿದೆ. 100% natural, 100% no side effects, ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗುತ್ತೆ. ಕಳೆದು ಹೋಗಿರೋ ನಿಮ್ಮ ಜೀವನ ಮತ್ತೆ ಸಿಗುತ್ತೆ. ಅಡಿಕ್ಷನ್ ಕಿಲ್ಲರ್ ಈಗಲೇ ಆರ್ಡರ್ ಮಾಡಿ. ಅಡಿಕ್ಷನ್ ಕಿಲ್ಲರ್, ಕುಡಿತದ ಚಟಕ್ಕೆ ಗುಡ್ ಬೈ. ವಯಸ್ಸಾದವರೆಲ್ಲ ಬಂದಿದ್ದಾರೆ ಅಂತ ನೋಡಿದ್ರೆ ಇಲ್ಲಿ ಚಿಕ್ಕ ಹೆಣ್ಮಕ್ಳು ಕೂಡ ಬಂದಿದ್ದಾರೆ. ಏನು ಅಂತ ಕೇಳೋಣ. ಬಾಮ್ಮ, ನಿನ್ನ ಹೆಸರೇನಮ್ಮ?
ಕೃತಿಕಾ ಅಂಕಲ್.
ಯಾಕಮ್ಮ ಬಂದಿದ್ಯಾ?
ನಮ್ಮಪ್ಪ ತುಂಬಾ ಕುಡಿತಾರೆ, ಈ ಔಷಧಿ ಕೊಟ್ರೆ ಒಳ್ಳೇದಾಗುತ್ತೆ ಅಂತ.
ಯಾಕೆ ನಿಮ್ಮಮ್ಮ ಯಾಕೆ ಬಂದಿಲ್ಲ?
ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾರ ಅಂಕಲ್.
ಸರಿ, ಎಷ್ಟು ವರ್ಷದಿಂದ ಕುಡಿತಿದ್ದಾರೆ? ಏನ್ ಸಮಸ್ಯೆ?
ನಾನ್ ಚೆನ್ನಾಗ್ ಓದ್ತಿದ್ದೆ, ಫಸ್ಟ್ ರ್ಯಾಂಕು ಬರ್ತಿದ್ದೆ. ಆದ್ರೆ ಈಗ ನನ್ ಕೈಲಿ ಓದಕ್ ಆಗ್ತಿಲ್ಲ. ನಮ್ಮಪ್ಪ ಕುಡ್ದು ಜಗಳ ಆಡ್ತಾರೆ, ಸ್ಕೂಲ್ಗೆ ಹೋಗಕ್ ಆಗ್ತಿಲ್ಲ, ಮತ್ತೆ ಓದೋದಕ್ ಆಗ್ತಿಲ್ಲ.
ಅಪ್ಪ ಕುಡಿದ್ರೆ ಗಲಾಟೆ ಅಮ್ಮನ್ ಜೊತೆ ಮಾಡ್ತಾರೆ, ಆದ್ರೆ ನಿನ್ ಜೊತೆ ಮಾಡ್ತಾ ಇದ್ದಾರಾ?
ಹೌದು ಅಂಕಲ್, ಸಪೋರ್ಟ್ ಮಾಡಕ್ ಹೋದ್ರೆ ನನಗೂ ಬೈತಾರೆ, ಹೊಡಿತಾರೆ.
ಇದಕ್ಕೆ ಏನಾದ್ರೂ ಔಷಧಿನೋ ಡಾಕ್ಟರ್ ಹತ್ರನೋ ಯಾರ ಹತ್ರನಾದ್ರೂ ಹೋಗಿ ಪರಿಹಾರ ಏನು ಕೇಳಿಲ್ವಾ ನೀವು?
ಕೇಳಿದ್ವಿ ಅಂಕಲ್, ಆದ್ರೆ ಯಾವ್ದೂ ಸರಿ ಹೋಗಿಲ್ಲ. 2-3 ಕಡೆ ಕೇಳಿದ್ವಿ, ಯಾವ್ದೂ ಸರಿ ಬಂದಿಲ್ಲ. ಅದಕ್ಕೆ ಈ ಅಡಿಕ್ಷನ್ ಕಿಲ್ಲರ್ ಸಹಾಯ ಮಾಡುತ್ತೆ ಅನ್ಸುತ್ತೆ.
ಅಡಿಕ್ಷನ್ ಕಿಲ್ಲರ್ ಬಗ್ಗೆ ನಿನಗೆ ಹೇಗಮ್ಮ ಗೊತ್ತು?
ಆಡಲ್ ನೋಡಿದ್ವಿ, ಅದಕ್ಕೆ ಗೊತ್ತಾಯ್ತು.
ಇವ್ರು ಯಾರಮ್ಮ ನಿನ್ ಜೊತೆ ಬಂದಿರೋದು?
ಇವಳು ನನ್ನ ಅಕ್ಕ.
ಏನು ಯೋಚನೆ ಮಾಡ್ಬೇಡಿ ಅಮ್ಮ. ಅಡಿಕ್ಷನ್ ಕಿಲ್ಲರ್ ಅನ್ನೋದಿದೆಯಲ್ಲ, ನಿಮ್ಮ ಎಲ್ಲಾ ರೀತಿಯಾದ ಸಮಸ್ಯೆಗಳಿಗೆ ಒಂದು ರಾಮಬಾಣ ತರ ಇರುತ್ತೆ. ಒಬ್ಬ ಅಪ್ಪ ಕುಡುಕ ಆಗಿರೋದ್ರಿಂದ ಮಗಳು ಸರಿಯಾಗಿ ಓದಕ್ಕಾಗ್ದೇನೆ ಅವರು ಕಣ್ಣಲ್ಲಿ ನೀರ್ ಬರೋ ತರ ಮಾತಾಡ್ತಾ ಇದ್ದಾರೆ. ಆದ್ರೆ ಈ ಸಮಸ್ಯೆಗಳಿಗೆಲ್ಲ ಖಂಡಿತವಾಗ್ಲೂ ಒಂದು ಪರಿಹಾರ ಇದೆ. ಅದೇನು ಅಂದ್ರೆ ಅಡಿಕ್ಷನ್ ಕಿಲ್ಲರ್, ನಂಬಿಕೆಯೊಂದಿಗೆ ಒಂದು ದೊಡ್ಡ ಆರಂಭ. ನೋಡಿದ್ರ ಕುಡಿತ ಎಷ್ಟು ಕೆಟ್ಟದು ಅಂತ. ನಾನೀಗ ಕುಡಿತದ ಬಗ್ಗೆ ಕೆಟ್ಟದ್ ಹೇಳಕ್ ಬರಲಿಲ್ಲ. ಕುಡಿತಕ್ಕೆ ದಾಸರಾಗಿರೋರ್ ಮೇಲೆ ಪ್ರೀತಿಯಿಂದ ಬಂದಿದ್ದೀನಿ, ಒಂದು ಒಳ್ಳೆ ಮನಸ್ಸಿಂದ ಬಂದಿದ್ದೀನಿ, ಅದಕ್ಕೊಂದು ಪರಿಹಾರ ಕೊಡೋಕ್ ಬಂದಿದ್ದೀನಿ. ಈ ಕೆಟ್ಟ ಚಟಗಳಿಂದ ಹೊರಗಡೆ ಬರ್ಬೇಕಾ? ಒಂದೇ ಒಂದು ಫೋನ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ ಮನೆನ ಹುಡ್ಕೊಂಡ್ ಬರುತ್ತೆ.